ನಮಸ್ತೆ ವ್ಯೂಯರ್ಸ್, ಇದು ರುದ್ರೇಶ್ ಕಾರ್ವೋ ಗ್ಯಾಸ್ ಇಂಜಿನಿಯರ್ಸಿಂದ ಗ್ಯಾಸ್ಟೆಕ್ ಕಿಟ್ಟಲ್ಲಿ ಕಿಟ್ ಫಿಟ್ ಮಾಡಿರೋದು ಇದಕ್ಕೆ. ನೋಡಿ, ಇದು ಪೆಟ್ರೋಲು ಗ್ಯಾಸಿಗೆ ಚೇಂಜ್ ಓವರ್ ಆಗ್ತಾ ಇದೆ, ಚೇಂಜ್ ಆಯಿತು. ಇದೊಂದು ವ್ಯಾಗನಾರ್ 24 ಮಾಡಲು, 6200 ಕಿಲೋಮೀಟ್ರ್ ಓಡಿರೋದು. ಈ ಗ್ಯಾಸಲ್ಲೇ ರನ್ ಆಗ್ತಾ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫಿಲ್ಟರ್ ಕೂಡ ಹಾಕಿದೆ, ಇಂಜೆಕ್ಟರ್ ಎಲ್ಲ ಒಳಗಡೆ ಇದೆ, ಮ್ಯಾಪ್ ಸೆನ್ಸರು. ಈ ಗ್ಯಾಸಲ್ಲಿ ರನ್ ಆಗ್ತಾ ಇದೆ. ಫಿಲ್ಲಿಂಗ್ ಇಲ್ಲೇ ಕೊಟ್ಟಿದೆ, ಇಲ್ಲಿ ತೆಗೆದು ಫಿಲ್ ಮಾಡಿಸೋದು. ಕಾಂಪ್ಲೈನ್ಸ್ ಪ್ಲೇಟು ಇದು BS6 tank valve ಇದೆ. ಇದು 60 ಲೀಟ್ರ್ ಟ್ಯಾಂಕ್ ಇದೆ ಇದು. ನೋಡಿ, ಸ್ಪೇರ್ ವೀಲ್ನ ಫಿಟ್ ಮಾಡಿದೆ permanently. Is Rudresh from Carvo Gas Engineers. ಯಾವುದಾದ್ರು ಟೆಕ್ನಿಕಲ್ ಇಶ್ಯೂಸ್ ಅಥವಾ ಫಿಟ್ಟಿಂಗ್ CNG ಅಥವಾ LPG ಯಾವುದಾದ್ರೂ ಆಗಲಿ ಮಾಡಿಕೊಡ್ತೀವಿ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you very much for watching this video.